ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣ ಮನಸ್ಸುಗಳಿಗೆ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ವಿಶ್ವ ಶಾಂತಿಗಾಗಿ ವಚನಗಳ ಸಂದೇಶ ಅಂತ. ಧರ್ಮ ಮತ್ತು ಸಂಸ್ಕೃತಿಯನ್ನು ಎರಡು ಮಾರ್ಗದ ಮೂಲಕ ನಾವಿಂದು ಚರ್ಚೆ ಮಾಡಬೇಕಾಗಿದೆ. ಒಂದು ಆಳುವ ವರ್ಗಗಳ ಸಂಸ್ಕೃತಿ, ಇನ್ನೊಂದು ದುಡಿಯುವ ವರ್ಗಗಳ ಸಂಸ್ಕೃತಿ ಎಂದು ಹೇಳ್ಬೋದು. ಧರ್ಮ ಮತ್ತು ಸಂಸ್ಕೃತಿ ನಮ್ಮ ಲೌಕಿಕ ಚಿಂತನೆಯ ಆಧ್ಯಾತ್ಮಿಕ ತಳಹದಿಯ ಮೂಲಕ ಅದು ಬಿಚ್ಚಿಕೊಳ್ಳುತ್ತಾ ಸಾಗುತ್ತದೆ ಅಂತ. ಒಂದು ಸಮಾಜಮುಖಿ ಚಿಂತನೆಯಲ್ಲಿ ನಾವು ಆರ್ಥಿಕ ಮತ್ತು ರಾಜಕೀಯ ಸಾಮಾಜಿಕ ಬದಲಾವಣೆಗಳ ಹಿನ್ನೆಲೆಯಲ್ಲಿ ಧರ್ಮ ಮತ್ತು ಸಂಸ್ಕೃತಿಗಳ ಸ್ವರೂಪವನ್ನು ನಾವಿಂದು ತಿಳಿದುಕೊಳ್ಳಬೇಕಾಗಿದೆ. ಬಸವ ಧರ್ಮವನ್ನು ಚರ್ಚಿಸುತ್ತಿರುವ ಈ ಸಂದರ್ಭದಲ್ಲಿ ವಚನ ಧರ್ಮದ ಮೌಲ್ಯಗಳು ಮತ್ತು ಆ ಪ್ರತಿಪಾದನೆ ಮತ್ತು ರಕ್ಷಣೆ ಕಾಲಕ್ಕೆ ತಕ್ಕಂತೆ ಅವು ಬದಲಾವಣೆಯನ್ನು ಹೊಂದುತ್ತಿವೆ ಅಂತಂದ. ಧರ್ಮ ಆತ್ಮವಾದರೆ ಶರಣರ ಒಂದು ಸಂಸ್ಕೃತಿ ದೇಹವಾಗಿದೆ ಅಂತ ಹೇಳ್ಬೋದು. ಎಲ್ಲಾ ಧರ್ಮಗಳಿಗಿಂತ ಪ್ರತ್ಯೇಕತೆಯನ್ನು ಬಿಂಬಿಸತಕ್ಕಂತಹ ನಮ್ಮ ಧರ್ಮ ಅಂದ್ರೆ ಶರಣ ಧರ್ಮವಾಗಿದೆ ಅಂತ. ಇಲ್ಲಿ ನಿಜವಾದ ಅರ್ಥದಲ್ಲಿ ಧರ್ಮವೆಂದರೆ ಒಂದು ಆದರ್ಶಗಳ ಮೊತ್ತ, ಜನಾಂಗದ ಆದರ್ಶಗಳು ಧರ್ಮ ತತ್ವಗಳ ನೆಲೆಯಲ್ಲಿಯೇ ಅವು ಮಾತನಾಡುತ್ತವೆ. ಉದಾರತೆ, ಸಮತಾಭಾವ, ಮಾನವೀಯತೆ, ಸಕಲರನ್ನು ಒಂದೇ ಎಂದು ಭಾವಿಸತಕ್ಕಂತ ಒಂದು ಗುಣ ಶರಣ ಧರ್ಮಕ್ಕಿದೆ ಅನ್ನೋತಕ್ಕಂಥದ್ದು ವಿಶೇಷವಾಗಿದೆ. ಬಸವಣ್ಣನವರ ಒಂದು ಶರಣ ಧರ್ಮ ವರ್ತಮಾನ ಕಾಲದ ಒಂದು ಬಹುದೊಡ್ಡವಾದ ಕನಸು ಸಹಿತ ಅದು ಅಂತಂದು. ಬಸವಣ್ಣನವರ ಒಂದು ಶರಣ ಧರ್ಮದ ಉದ್ದೇಶಗಳನ್ನು ನಾವು ಒಂದೇ ನೆಲೆಯಲ್ಲಿ ಸ್ಪಷ್ಟಪಡಿಸಲು ಸಾಧ್ಯವಾಗುವುದಿಲ್ಲ ಅಂತಂದು. ಯಾಕಂತಂದ್ರೆ ಒಂದು ಜಾಗತಿಕ ನೆಲೆಯಲ್ಲಿ ನಮ್ಮ ಪರಂಪರೆ, ಸಂಸ್ಕೃತಿ ಮತ್ತು ನಮ್ಮ ಸಾಹಿತ್ಯವನ್ನು ನಾವಿಂದು ಎಲ್ಲರೂ ಗುರುತಿಸಿಕೊಳ್ಳು ಮುನ್ನಡೆದುಕೊಂಡು ಹೋಗತಕ್ಕಂತಹ ಅವಶ್ಯಕತೆ ಪ್ರಸ್ತುತ ಸಂದರ್ಭದಲ್ಲಿದೆ ಅಂತಂದು. ವಿವಿಧ ದೇಶದ ವಿಶ್ವವಿದ್ಯಾಲಯಗಳು ಮತ್ತು ವಿದ್ಯಾಸಂಸ್ಥೆಗಳು ಬಹಳಷ್ಟು ರೀತಿಯಾದಂತಹ ಒಂದು ವಚನ ಸಾಹಿತ್ಯದ ಬಗ್ಗೆ ಅಧ್ಯಯನಗಳನ್ನು ಮಾಡ್ತಾ ಇದ್ದಾರೆ ಅಂತ. ಆದರೆ ಈ ಅಧ್ಯಯನ ಏನಾಗಿದೆ ಅಂತಂದಾಗ ಇಂಗ್ಲಿಷ್ ಭಾಷೆಗೆ ಅನುವಾದಗೊಂಡಿದೆ, ಆದರೆ ಎಲ್ಲವೂ ಅಲ್ಲ, ಎಲ್ಲೋ ಅಲ್ಪ ಮಟ್ಟಿಗೆ ಮಾತ್ರ ಅದರ ಒಂದು ಅನುವಾದದ ಒಂದು ಸ್ವರೂಪವನ್ನು ನಾವು ಕಾಣುತ್ತೇವೆ ಅಂತಂದು. ಹೀಗಾಗಿ ಪ್ರಸ್ತುತ ಒಂದು ಸಂದರ್ಭದಲ್ಲಿ ವಚನ ಸಾಹಿತ್ಯ ಮತ್ತು ಸಂಸ್ಕೃತಿಯ ವಾರಸುದಾರರಾದ ನಾವೆಲ್ಲ ಒಂದು ಸತತವಾದ ಅಧ್ಯಯನ ಬರವಣಿಗೆಯಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕಾದದ್ದು ಅಲ್ಲಿ ಬಹು ಮುಖ್ಯವಾದದ್ದು ಅನ್ನೋತಕ್ಕಂಥ ಸ್ಪಷ್ಟತೆ ನನ್ನದು.
ಯಾಕಂತಂದ್ರೆ ಒಂದು ಶರಣ ಸಾಹಿತ್ಯವನ್ನು ವಿಸ್ತರಿಸಿಕೊಂಡು ಹೋಗಬೇಕಾದಂತ ಪ್ರಸ್ತುತ ಸಂದರ್ಭದಲ್ಲಿ ಜಾಗತಿಕ ಮಟ್ಟದಲ್ಲಿ ವಚನಗಳು ಒಂದು ಶಾಂತಿಯ ಸಂದೇಶವನ್ನು ನೀಡಬೇಕಾಗಿದೆ ಅಂತಂದ. ಪತ್ರಕರ್ತರಾಗಿರತಕ್ಕಂತಹ YNK ಅವರು ಹೇಳುವಂತೆ, ಯಾವ ವಿಷಯವನ್ನಾದರೂ ಸಹಿತ ಕೇಳಿಸಿಕೊಳ್ಳತಕ್ಕಂತಹ ತಾಳ್ಮೆ ನಮ್ಮೆಲ್ಲರಲ್ಲಿ ಬರಬೇಕಾಗಿದೆ ಅಂತ. ಯಾಕಂತಂದ್ರೆ ಒಂದು ವಿಷಯವನ್ನು ಕೇಳಿಸಿಕೊಂಡರಷ್ಟೇ ಸಾಲದು, ಅದು ಗ್ರಹಿಸತಕ್ಕಂತ ಒಂದು ಶಕ್ತಿ ನಮ್ಮಲ್ಲಿರಬೇಕು ಅಂತ. ಇತ್ತೀಚಿನ ದಿನಗಳಲ್ಲಿ ಜಾಗತಿಕ ಮಟ್ಟದಲ್ಲಿ ನಡೆಯತಕ್ಕಂತಹ ಯುದ್ಧಗಳು, ಅಧಿಕಾರಕ್ಕಾಗಿ ಕಿತ್ತಾಟ, ಅನಾಯಕತ್ವ, ಕೊಲೆ, ದರೋಡೆಗಳು, ಇವೆಲ್ಲವುಗಳಿಗೂ ನಾವು ದಿನನಿತ್ಯ ಮೀಡಿಯಾಗಳಲ್ಲಿ ನಾವು ನೋಡ್ತೇವೆ ಅಂತ. ಆದರೆ ಇದಕ್ಕೆ ಸ್ಪಷ್ಟವಾದಂತ ಉತ್ತರ ನಮ್ಮ ವಚನಗಳಲ್ಲಿದೆ ಅನ್ನತಕ್ಕಂತಹ ಒಂದು ಮಾತು ನನ್ನದು. ವಿಶ್ವಶಾಂತಿಗಾಗಿ, ಏಕತೆಗಾಗಿ ಮತ್ತು ಜನರನ್ನು ಪ್ರೀತಿಸತಕ್ಕಂತಹ, ಮನವನ್ನು ಪರಿವರ್ತಿಸತಕ್ಕಂತಹ ಒಂದು ಸಾಮರ್ಥ್ಯತೆ ಅದು ವಚನಗಳಿಗೆ ಮಾತ್ರ ಸಾಧ್ಯ ಅಂತಂದು. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರಣ್ಣ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ನೀವೇ ಪ್ರಮಾಣ ಕೂಡಲ ಸಂಗಮ ದೇವ ಅನ್ನತಕ್ಕಂತಹ ಬಸವಣ್ಣನವರ ಈ ವಚನಗಳನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಪಾಪ ಪುಣ್ಯಗಳು ಅಂತಹ ಒಂದು ನಿರರ್ಥಕ ವಿಷಯಗಳಲ್ಲಿ ನಾವೆಲ್ಲ ವರ್ತಮಾನವನ್ನೇ ಕಡೆಗಣಿಸ್ತಾ ಇದ್ದೇವೆ ಅಂತ. ಸತ್ಯ, ನ್ಯಾಯ, ನೀತಿಗಳನ್ನು ಅಳವಡಿಸಿಕೊಂಡಾಗಲೇ ಅದು ದೇವಲೋಕವಾಗೋತಕ್ಕಂತ ಒಂದು ಮಾತು. ಅನ್ಯಾಯ, ಅನಾಚಾರ, ದುಷ್ಟತನ, ಸುಳ್ಳು, ದರೋಡೆ ಈ ಮೊತ್ತವೇ ಇವೆಲ್ಲ ಮರ್ತ್ಯಲೋಕ ಅಂತ. ನಮ್ಮ ಮನಸ್ಸಾಕ್ಷಿ ಸತ್ಯವನ್ನು ಪ್ರಾಮಾಣೀಕರಿಸಿ ಅದು ಹೇಳುತ್ತದೆ ಅನ್ನತಕ್ಕಂತ ಒಂದು ಮಾತುಗಳನ್ನು ಇಲ್ಲಿ ಸ್ಪಷ್ಟಪಡಿಸುತ್ತಾ, ಆಡುವುದಕ್ಕಿಂತ ಮಾಡಿ ತೋರಿಸುವುದು ಬಹಳ ಮುಖ್ಯವಾದದ್ದೊಂದು ಶರಣರು ಆ ಮಾತುಗಳನ್ನು ಹೇಳ್ತಾ ಇದ್ರು ಅಂತ. ಯಾಕಂತಂದ್ರೆ ಸಮಾಜದಲ್ಲಿ ನಾವಿದ್ದೇವೆ ಅಂತಂದಾಗ ಸಮಾಜಕ್ಕೆ ನಮ್ಮನ್ನು ನಾವು ಅರ್ಪಿಸಿಕೊಳ್ಳಬೇಕು. ಸೇವಾ ಭಾವನೆಯ ಮೂಲಕ ನುಡಿದಂತೆ ನಡೆಯಂತ ಹೇಳಿದಂತಹ ಶರಣರು ಒಂದು ಶರಣ ಧರ್ಮದ ಒಂದು ಶ್ರೇಷ್ಠತೆಯನ್ನು ಜನರ ಮನದಲ್ಲಿ ಅರುಹಿ ಅದನ್ನು ದೈವತ್ವದ ಮೂಲಕ ಮುನ್ನಡೆಸಿಕೊಂಡು ಹೋಗಬೇಕನ್ನತಕ್ಕಂತಹ ಶಾಂತಿಯ ಸಿದ್ಧಾಂತವನ್ನು ಅವರು ನಮ್ಮ ಮುಂದೆ ಸ್ಪಷ್ಟಪಡಿಸಿದ್ದನ್ನು ಕಾಣಬಹುದು. ಪ್ರಸ್ತುತ ದಿನಗಳಲ್ಲಿ ಧರ್ಮ ಕೇವಲ ಒಂದು ವಿಚಾರಗಳ ಮೂಲಕ ಅದು ನಿಂತಿಲ್ಲ, ನಮ್ಮ ಆಚಾರ ಅನುಷ್ಠಾನದ ಮೇಲೆ ಅದು ನಿಂತಿದೆ ಅಂತಂದ. 12ನೇ ಶತಮಾನದ ಸಂದರ್ಭದಲ್ಲಿ ಅನುಭವ ಮಂಟಪದಿಂದ ಕೂಡಿದ ಜಗತ್ತಿನ ಮೊಟ್ಟ ಮೊದಲ ಸಂಸತ್ತು ಅದು ಆಗಿತ್ತು ಅಂತಂದು. ಅಲ್ಲಿ ನಡೆಯತಕ್ಕಂತಹ 770 ಅಮರ ಗಣಗಳು ಸಾಕಷ್ಟು ವಚನಗಳನ್ನು ರಚನೆ ಮಾಡಿ ಇವರು ಜಗತ್ತಿಗೆ ನೀಡಿದ್ದಾರೆ. ವಿಶ್ವದ ಇತಿಹಾಸದಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ಆಶಯಗಳ ತತ್ವಜ್ಞಾನಿ ಅಂತಂದ್ರೆ ಬಸವಣ್ಣನಾಗಿದ್ದ ಅಂತಂದು. ಬಡವರ, ದಲಿತರ ಮನೆ ಮನೆಗಳಿಗೆ ತಿರುಗಿ ಜೀವನದ ಆದರ್ಶಗಳನ್ನು, ಸಂದೇಶಗಳನ್ನು ಮನಗಳಲ್ಲಿ, ಸಮಾಜದಲ್ಲಿ ಬಿತ್ತಿದ ಒಬ್ಬ ಶ್ರೇಷ್ಠ ಮಾನವತಾವಾದಿ ದಾರ್ಶನಿಕ ಅಂತಂದ್ರೆ ಬಸವಣ್ಣನಾಗಿದ್ದ ಅಂತ. ಹೀಗಾಗಿ ಒಂದು ಸ್ವತಂತ್ರವಾಗಿ ವಿಚಾರ ಮಾಡಲು ಪ್ರೇರೇಪಿಸಿರತಕ್ಕಂತಹ ಬಸವಣ್ಣನವರ ಕುರಿತು ಅಮೆರಿಕದ ಒಂದು ಶಿಕ್ಷಣ ತಜ್ಞರಾಗಿರತಕ್ಕಂತಹ ರಾಜಕಾರಣಿ ಆರ್ಥರ್ ಮೈಲ್ಸ್ ಅವರು ಹೇಳುವಂತೆ, whatever legend may about Lord Basava, the fact in pretty clear that he was the first Indian free thinker. He might be called Martin Luther of India ಅಂತ ಹೇಳ್ತಾನೆ. ಅಂದ್ರೆ ಪ್ರಥಮ ವಿಚಾರವಾದಿ ಬಸವಣ್ಣ, ಕಿಂಕರರಲ್ಲಿಯೇ ಕಿಂಕರನಾಗಿರತಕ್ಕಂಥವನು, ದಾಸಾನುದಾಸನಾಗಿ ತನ್ನನ್ನು ತಾನು ತನ್ನ ಕರ್ತವ್ಯದಲ್ಲಿ ತೊಡಗಿಸಿಕೊಂಡಂತಹ ಒಬ್ಬ ತೇಜಸ್ವಿ ಪುರುಷ ಅಂತಂದ್ರೆ ಬಸವಣ್ಣ ಅಂತಂದು. ಹಾಗಾಗಿ ಇವರ ವ್ಯಕ್ತಿತ್ವಕ್ಕೆ ಅವರ ವಚನಗಳೇ ಸಾಕ್ಷಿ ಅನ್ನತಕ್ಕಂಥ ಮಾತುಗಳು ನಮ್ಮದು. ಬಸವಣ್ಣನೆಂದರೆ ಇಡೀ ವಿಶ್ವವನ್ನೇ ಆಕರ್ಷಿಸತಕ್ಕಂಥ ಒಬ್ಬ ಶಕ್ತಿ ಸಂಚಾಲಕ, ಶರಣರ ಹೃದಯ ಯಾಕಂತಂದ್ರೆ ಬಹಳ ನಿಷ್ಕಲ್ಮಶವಾದದ್ದು ಅಂತ. ಅವರ ವಚನ ಸಂದೇಶಗಳು ಕ್ರೂರಿಗಳ ಮನಸ್ಸನ್ನು ಪರಿವರ್ತಿಸತಕ್ಕಂತಹ ಶಕ್ತಿ ಅಂತಂದ್ರೆ ಈ ವಚನಗಳಲ್ಲಿದೆ ಅಂತ. ಹೀಗಾಗಿ ಶರಣ ಧರ್ಮದಲ್ಲಿ ಪ್ರತಿಯೊಬ್ಬರು ತಮ್ಮ ವಿಚಾರ ಜ್ಞಾನಕ್ಕೆ ಅವಕಾಶ ಮಾಡಿಕೊಟ್ಟರು ಎಂಬುದಕ್ಕೆ ಜಗತ್ತಿನ ತತ್ವಜ್ಞಾನಿಗಳು, ಲೇಖಕರು ತಮ್ಮ ಅಭಿಪ್ರಾಯಗಳನ್ನು ಸಾಕಷ್ಟು ರೀತಿಯಲ್ಲಿ ಅವರು ಚರ್ಚೆ ಮಾಡಿದ್ದಾರೆ, ನಮ್ಮ ಮುಂದಿಟ್ಟಿದ್ದಾರೆ ಅನ್ನೋತಕ್ಕಂಥ ಮಾತನ್ನು ಇಲ್ಲಿ ನೆನಪಿಸಿಕೊಳ್ಳುತ್ತಾ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ನನ್ನ ಮಾತನ್ನು ಇಲ್ಲಿ ಹೇಳುತ್ತಾ, ಯಾಕಂತಂದ್ರೆ ಬಸವಣ್ಣ ಅಂತಂದ್ರೆ ಇಡೀ ವಿಶ್ವವನ್ನೇ ಆಕರ್ಷಣೆ ಮಾಡತಕ್ಕಂತಹ ಒಬ್ಬ ಶ್ರೇಷ್ಠ ಶಕ್ತಿ ಸಂಚಾಲಕ. ಯಾಕಂತಂದ್ರೆ ಸಮಾನತೆ ಎನ್ನುವುದು ಏನಿದೆಯಲ್ಲ ನಮ್ಮ ಪ್ರಜಾಪ್ರಭುತ್ವದ ಒಂದು ಧೋರಣೆ ಅದು ಅಂತಂದು. ಪರರ ದುಃಖಕ್ಕೆ ಅಳುವವರನ್ನು ಮೆಚ್ಚದೆ ಮತ್ತು ಪರರ ದುಃಖ ನಿವಾರಿಸಬೇಕು ಅನ್ನತಕ್ಕಂತಹ ಒಂದು ಮಾನವೀಯ ಕಳಕಳಿ ಅವರದು ಅಂತ.
ಹೀಗಾಗಿ 12ನೇ ಶತಮಾನದ ಬಸವಣ್ಣ ಮತ್ತು ಶರಣರು ಸ್ಥಾಪಿಸಿದಿರತಕ್ಕಂತಹ ಪ್ರಜಾಪ್ರಭುತ್ವ ಇದು ನಮ್ಮ ಶರಣ ಧರ್ಮದ ಮರು ಆವಿಷ್ಕಾರ, 20ನೆಯ ಒಂದು ಶತಮಾನದ ಅವಿಸ್ಮರಣೀಯ ಸೋಜಿಗಗಳಲ್ಲಿ ಒಂದು ಅಂತ ಹೇಳ್ಬೋದು. ಯಾಕಂತಂದ್ರೆ ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅನ್ನೋತಕ್ಕಂತಹ ಒಂದು ಗಟ್ಟಿಯಾದಂತ ಧ್ವನಿ ಇಂದು ವಿಶ್ವದಾದ್ಯಂತ ಅಲ್ಲಿ ಪಸರಿಸಬೇಕಾಗಿದೆ ಅನ್ನೋತಕ್ಕಂತ ಮಾತನ್ನು ಹೇಳ್ತಾ, ಯಾಕಂತಂದ್ರೆ ನಾವೆಲ್ಲ ಕಂಡುಕೊಂಡಂತೆ ವಿದೇಶಗಳಲ್ಲಿ ಸಾಕಷ್ಟು ರೀತಿಯಾದಂತಹ ಕನ್ನಡ ಪರ ಸಂಘಟನೆಗಳು, ಬಸವ ಪರ ಸಂಘಟನೆಗಳು ಅವು ಕೆಲಸ ಮಾಡ್ತಾ ಇದ್ದಾವೆ ಅಂತಂದು. ಯಾಕಂತಂದ್ರೆ ಒಂದು ಶರಣ ಧರ್ಮದ ಮೇರುತನವನ್ನು ಮುಂದಿನ ತಮ್ಮ ಪರಂಪರೆಯವರಿಗೆ ಮನಮುಟ್ಟುವಂತೆ ಆ ಮಕ್ಕಳು ಕಲಿಯಲಿ ಅನ್ನೋತಕ್ಕಂಥ ಉದ್ದೇಶ ಒಂದು ಕಡೆಯಾದರೆ, ಇನ್ನೊಂದು ಕನ್ನಡತನವನ್ನು, ಕನ್ನಡ ಸಂಸ್ಕೃತಿಯನ್ನು ನಮ್ಮದಾಗಿಸಿಕೊಳ್ಳಬೇಕು ಅನ್ನೋತಕ್ಕಂತಹ ಒಂದು ಅದಮ್ಯವಾದಂತಹ ಉತ್ಸಾಹ ಈ ವಿದೇಶದ ಈ ಸಂಘಟನಾಕಾರರಿಗಿದೆ ಅಂತ. ಹೀಗಾಗಿ ನಮ್ಮ ಒಂದು ಧರ್ಮ ಮತ್ತು ಸಂಸ್ಕೃತಿಯನ್ನು ಎಲ್ಲಿ ನಾವು ಮುಂದಿನ ಪರಂಪರೆಗೆ ಮರೆತು ಬಿಡುತ್ತೀವೋ ಅನ್ನೋತಕ್ಕಂತಹ ಆತಂಕ ಅವರಿಗೆಲ್ಲ ಕಾಡ್ತಾ ಇದೆ ಅಂತನು. ಹೀಗಾಗಿ ನಮಗೆ ವಚನ ಧರ್ಮ ಅನ್ನುವುದು ಏನಿದೆಯಲ್ಲ, ಮಾನವನ ವೈಯಕ್ತಿಕ ಸಾಮಾಜಿಕ ಬದುಕಿನ ಒಂದು ಸ್ವಾಸ್ಥ್ಯಕ್ಕಾಗಿ, ಹೊಸ ಸಮಾಜದ ನಿರ್ಮಾಣಕ್ಕಾಗಿ ನಿರ್ಮಾಣವಾದದ್ದು ಅಂತಂದ್ರೆ ಇದು ವಚನ ಧರ್ಮ ಅಂತಂದು. ಹೀಗಾಗಿ ಪ್ರಸ್ತುತ ದಿನಗಳಲ್ಲಿ ವೈಜ್ಞಾನಿಕವಾಗಿ ಗಣಕೀಕರಣದ ಈ ಯುಗದಲ್ಲಿ ನಮ್ಮತನದ ಒಂದು ವ್ಯಕ್ತಿತ್ವ, ನಮ್ಮತನದ ಒಂದು ಪ್ರತಿಭೆಗಳನ್ನೆಲ್ಲ ನಾವೆಲ್ಲಿಯೋ ಕಳೆದುಕೊಂಡು ನಾವೆಲ್ಲೋ ಅನಾಥರಾಗುತ್ತೇವೋ ಅನ್ನೋತಕ್ಕಂತಹ ಆತಂಕ ನಮ್ಮನ್ನೆಲ್ಲ ಕಾಡ್ತಾ ಇದೆ ಅಂತ. ಇಂತಹ ಸಂದರ್ಭದಲ್ಲಿ ನಾವು ನಮ್ಮ ಮನೆಯಲ್ಲಿ ಕನ್ನಡ ಭಾಷೆಯ ಜೊತೆಗೆ ವಚನಗಳ ಪಠಣವನ್ನು ಬಹಳ ಒಂದು ಪರಿಶುದ್ಧವಾಗಿ ದೈವತ್ವದ ಮೂಲಕ ಶರಣರ ಸಂದೇಶಗಳನ್ನು ನಮ್ಮ ಮನೆಗಳಲ್ಲಿ ಮಕ್ಕಳಲ್ಲಿ ಬಿತ್ತಿದಾಗ ಮಾತ್ರ ಈ ವಚನಗಳ ಸಂದೇಶವನ್ನು ವಿಶ್ವದಾದ್ಯಂತ ಪಸರಿಸಲು ಸಾಧ್ಯ ಅನ್ನೋತಕ್ಕಂಥ ಮಾತನ್ನು ನಾನಿಲ್ಲಿ ಹೇಳ್ತೇನೆ. ಆದ್ದರಿಂದ ಇಲ್ಲಿ ಇಂತಹ ಒಂದು ವಚನಗಳು ಏನಾಗ್ತಾ ಇದ್ದಾವೆ ಅಂತಂದಾಗ, ಅಂತರಂಗದಲ್ಲಿ ಆಗಲಿ ಬಹಿರಂಗದಲ್ಲಿ ಆಗಲಿ ದೀಪದಂತೆ ಅವು ಬೆಳಕಾಗಬೇಕು. ಅಷ್ಟೇ ಅಲ್ಲ, ಅವು ಗಟ್ಟಿಯಾಗಿ ಅದು ನಿಲ್ಲಬೇಕಾದಂತ ಅವಶ್ಯಕತೆ ಪ್ರಸ್ತುತ ಸಂದರ್ಭದಲ್ಲಿದೆ ಅನ್ನೋತಕ್ಕಂಥ ಮಾತನ್ನು ಇಲ್ಲಿ ಸ್ಮರಿಸಿಕೊಳ್ಳುತ್ತಾ ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು ಮತ್ತು ಬಸವ ಜಯಂತಿಯನ್ನು ಆಯೋಜನೆ ಮಾಡಿರತಕ್ಕಂತಹ ಎಲ್ಲ ವಿಶ್ವದ ಸಂಘಟನಾಕಾರರಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.